ಆದಿಚುಂಚನಗಿರಿ ಮಠದ ಕ್ಷೇತ್ರದಲ್ಲಿ ನಲವತ್ತಾರನೇ ಜನಪದ ಕಲಾಮೇಳ ನಡೀತಾ ಇದೆ. ನಾವು ಜನಪದ ಸಾಹಿತ್ಯಗಳು ಗಾಯಕರು. ಚುಂಚನಗಿರಿ ಮೇಲೆ ಒಂದು ನಾನೇ ಒಂದು ಸಾಹಿತ್ಯವನ್ನು ರಚನೆ ಮಾಡಿ ರಾಗಸಂಯೋಜನೆ ಮಾಡಿ ನಿಮ್ಮ ಮುಂದೆ ಆಡ್ತಾ ಇದ್ದೇನೆ.
ತಮ್ಮ ಹೆಸರು ಸರ್?
ಪ್ರಸನ್ನ ಕುಮಾರ್ ಎಮ್ನೆ ಅಂತ, ದೊಡ್ಡಮಳ್ಳೂರು, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ.
ಹಾಂ, ರೈಟ್, ಓಕೆ.
ಎಲ್ಲ ಒಳ್ಳೇದೇ ಐತದೆ ಕಾಲಭೈರವ, ನಿನ್ನ ಪೂಜಿಸಿದ ಮನೆಗೆ. ಎಲ್ಲ ಒಳ್ಳೇದೇ ಆಯ್ತದೆ ಕಾಲಭೈರವ, ನಿನ್ನ ಪೂಜಿಸಿದ ಮನೆಗೆ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಮನಸ್ಸು ಇಸಲಿಲ್ಲ, ನನ್ನ ಕನಸಲ್ಲಿ ಬಂದೆಯಲ್ಲ.
ಮಾತಾಡ್ಬೇಡಿ ಕಣಮ್ಮ.
ಕಣ್ಣು ತಾರಲಿಲ್ಲ, ಹಾರ ಹಾಕಲಿಲ್ಲ, ಕರ್ಪೂರ ಹಚ್ಚಲಿಲ್ಲ, ನನ್ನ ಭಕ್ತಿಗೆ ಒಲಿದೆಯಲ್ಲ. ಎಲ್ಲ ಒಳ್ಳೇದೇ ಆಯ್ತದೆ ಕಾಲಭೈರವ, ನಿನ್ನ ಪೂಜಿಸಿದ ನಮಗೆ. ಎಲ್ಲ ಒಳ್ಳೇದೇ ಆಯ್ತದೆ ಕಾಲಭೈರವ, ನಿನ್ನ ಪೂಜಿಸಿದ ಮನೆಗೆ. ಕಲ್ಲು ಮುಳ್ಳು ದಾರಿಯಲ್ಲೇ ನಾ ನಡೆದರು, ಬೆಂಕಿಯಲ್ಲೇ ಆ ಕಲ್ಪಟ್ಟರು. ಕಲ್ಲು ಮುಳ್ಳು ದಾರಿಯಲ್ಲೇ ನಾ ನಡೆದರು, ಬೆಂಕಿಯಲ್ಲೇ ಆ ಕಲ್ಪಟ್ಟರು. ನೇ ನನ್ನ ಜೊತೆಗಿರುವೆ ಎಂದು ದೇವಾ, ನಿನ್ನ ಪೂಜೆ ನಾ ಮಾಡುವೆ, ನಿನ್ನ ರೆಕ್ಕೆ ನಾ ಕೊಡುವೆ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಮನಸ್ಸು ಇಸಲಿಲ್ಲ, ಚುಂಚನಗಿರಿಗೆ ಬಂದನಲ್ಲ. ಕಣ್ಣು ತಾರಲಿಲ್ಲ, ಹಾರ ಹಾಕಲಿಲ್ಲ, ಕರ್ಪೂರ ಹಚ್ಚಲಿಲ್ಲ, ನನ್ನ ಭಕ್ತಿಗೆ ಒಲಿದೆಯಲ್ಲ. ಎಲ್ಲ ಒಳ್ಳೇದೇ ಆಯ್ತಿದೆ ಕಾಲಭೈರವ, ನಿನ್ನ ಪೂಜಿಸಿದ ನಮಗೆ.
ಏ ಮುಂದೆ ಬಾ.
ಎಲ್ಲ ಒಳ್ಳೇದೇ ಆಯ್ತಿದೆ ಕಾಲಭೈರವ, ನಿನ್ನ ಪೂಜಿಸಿದ ಮನೆಗೆ. ಬಂದು ಬಳಗ ನನ್ನ ಕೈ ಬಿಟ್ಟರು, ಆತ್ಮೀಯರು ನನ್ನನ್ನು ದೂಷಿಸಿದರು. ಬಂದು ಬಳಗ ನನ್ನ ಕೈ ಬಿಟ್ಟರು, ಆತ್ಮೀಯರು ನನ್ನನ್ನು ದೂಷಿಸಿದರು. ನಿನ್ನ ಕೃಪೆಯೊಂದೇ ಸಾಕು ದೇವಾ, ನಿನ್ನ ಕೃಪೆಯೊಂದೇ ಸಾಕು ಭೈರವ, ನಿನ್ನ ಪೂಜೆ ನಾ ಮಾಡುವೆ, ನಿನ್ನ ರೆಕ್ಕೆ ನಾ ಕೊಡುವೆ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಮನಸ್ಸು ಇಸಲಿಲ್ಲ, ಚುಂಚನಗಿರಿಗೆ ಬಂದನಲ್ಲ. ಹಣ್ಣು ತಾರಲಿಲ್ಲ, ಹಾರ ಹಾಕಲಿಲ್ಲ, ಕರ್ಪೂರ ಹಚ್ಚಲಿಲ್ಲ, ನನ್ನ ಭಕ್ತಿಗೆ ಒಲಿದೆಯಲ್ಲ. ಎಲ್ಲ ಒಳ್ಳೇದೇ ಆಯ್ತದೆ ಕಲಬರವ, ನಿನ್ನ ಪೂಜಿಸಿದ ಮನೆಗೆ. ವಾರ ಒಪ್ಪತ್ತನ್ನು ನಾ ಮಾಡುವೆ, ತಾರಸಿ ಗುಡಿಸಿ ಮನೆಯಲ್ಲೇ ದೀಪ ಹಚ್ಚುವೆ. ವಾರ ಒಪ್ಪತ್ತನ್ನು ನಾ ಮಾಡುವೆ, ತಾರಸಿ ಗುಡಿಸಿ ಮನೆಯಲ್ಲೇ ದೀಪ ಹಚ್ಚುವೆ. ಕಷ್ಟವನ್ನು ಕಾಯೋ ಕಾಲಭೈರುವನೇ, ಸಿರಿ ಸಂಪತ್ತನ್ನು ಕೊಡೋ ಕಾಲಭೈರುವನೇ, ಆಯುಸ್ಸು ಆರೋಗ್ಯ ಕೊಡೋ ಕಾಲಭೈರುವನೇ, ನಿನ್ನ ಪೂಜೆ ನಾ ಮಾಡುವೆ, ನಿನ್ನ ರೆಕ್ಕೆ ನಾ ಕೊಡುವೆ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಮನಸ್ಸು ಇಸಲಿಲ್ಲ, ಚುಂಚನಗಿರಿಗೆ ಬಂದನಲ್ಲ. ಹಣ್ಣು ತಾರಲಿಲ್ಲ, ಹಾರ ಹಾಕಲಿಲ್ಲ, ಕರ್ಪೂರ ಹಚ್ಚಲಿಲ್ಲ, ನನ್ನ ಕನಸಲ್ಲಿ ಬಂದೆಯಲ್ಲ. ಎಲ್ಲ ಒಳ್ಳೇದೇ ಆಯ್ತದೆ ಕಲಬರುವ, ನಿನ್ನ ಪೂಜಿಸಿದ ಮನೆಗೆ. ಎಲ್ಲ ಒಳ್ಳೇದೇ ಆಯ್ತದೆ ಕಲಬರುವ, ನಿನ್ನ ಪೂಜಿಸಿದ ನಮಗೆ, ನಿನ್ನ ಪೂಜಿಸಿದ ಮನೆಗೆ, ನಿನ್ನ ಪೂಜಿಸಿದ ನಮಗೆ.